ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಪ್ರಧಾನ ಸಂಚಾಲಕ ಮತ್ತು ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷ. ಈ ಜಾತಿವಾರು ಸಮೀಕ್ಷೆ ಜಾರಿ ಕೊಡ್ತಾರೆ ಅಂತ ಭಾಳ ನಾವು ಆಸೆ ಇಟ್ಕೊಂಡಿದ್ವು. ಆದರೆ ಈ ಒಂದು ಸರ್ಕಾರದ ತೀರ್ಮಾನ ನಮ್ಮನ್ನು ನಿರಾಶೆಗೆ ಒಳಪಡಿಸದೆ. ಆದರೂ ಕೂಡ ಒಂದು ಸಂತೋಷದ ವಿಷಯ ಅಂತಂತಂದರೆ, ಸಮೀಕ್ಷೆಯನ್ನು ಹೊಸದಾಗಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಕಾಲಮಿತಿಯೊಳಗಡೆ ಮಾಡ್ತೀನಿ ಅಂದಿದ್ದಾರೆ. ಆ ಕಾಲಮಿತಿಯೊಳಗಡೆ ನೀವು ಮಾಡಿ ನಮಗೆ ರಿಪೋರ್ಟ್ ಕೊಡಬೇಕು ಅಂತ ಅನ್ನೋದನ್ನು ನಾವು ಅವರು ಸರ್ಕಾರದ ಮೇಲೆ ಒತ್ತಡ ಹಾಕ್ತಿದ್ದೀವಿ. ಮತ್ತು ಕೂಡ ಇದೇ ರೀತಿಯ ವಿರೋಧ ಬಂದಾಗ ನೀವು ಅದನ್ನೂ ಕೂಡ ಇದೇ ರೀತಿ ಕೈ ಬಿಟ್ಟರೆ, ನಾವು ಭಾಳಷ್ಟು ತಾಳ್ಮೆ ಇಟ್ಕೊಂಡು ನಾವು ಪ್ರದರ್ಶನಗಳನ್ನ, ಇದು ಹೋರಾಟಗಳನ್ನು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ನೀವು ನಿಮ್ಮ ಒಂದು ಚುನಾವಣಾ ಪ್ರಣಾಳಿಕೆಗಳಲ್ಲೂ ಕೂಡ ನೀವು ಈ ಒಂದು ಸಮೀಕ್ಷೆಯನ್ನು ನಾವು ಕೊಡ್ತೀವಿ, ಮಾಡ್ತೀವಿ, ಜಾರಿಗೆ ತಂದೇ ತರ್ತೀವಿ, ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತ ಎಲ್ಲ ಕಡೆ ಹೇಳ್ಕೊ ಬಂದಿದ್ದೀರಿ. ಈಗಲೂ ಕೂಡ ನಿಮ್ಮ ಏನು ರಾಷ್ಟ್ರ ನಾಯಕರು ಕೂಡ ಅದನ್ನೇ ಹೇಳ್ಕೊ ಬರ್ತಾವ್ರೆ. ಪ್ರತಿ ನಾವು ಅಧಿಕಾರಕ್ಕೆ ಬಂದ ರಾಜ್ಯಗಳಲ್ಲಿ ಜಾತಿ ಗಣತಿ ಮಾಡಿಸ್ತೀವಿ ಅಂತ ಹೈಕಮಾಂಡು ಮತ್ತು ಸುಪ್ರೀಂ ನಾಯಕರಾದಂತಹ ರಾಹುಲ್ ಗಾಂಧಿಯವರು ಎಲ್ಲ ಸಹ ಭಾಷಣಗಳಲ್ಲೂ, ಇತ್ತೀಚೆಗೆ ಎಲ್ಲ ಭಾಷಣಗಳಲ್ಲೂ ಇದನ್ನು ಪ್ರಸ್ತಾಪ ಮಾಡ್ತಾವ್ರೆ. ಅವರು ಉದಾಹರಣೆ ಸಮೇತ ಹೇಳ್ತಾವ್ರೆ, ತೆಲಂಗಾಣದಲ್ಲಿ 70 ದಿವಸಗಳ ಒಳಗಡೆ ನಾವು ಸಮೀಕ್ಷೆ ಮಾಡಿಸಿ ಅದನ್ನು ಜಾರಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ಕೊಬರ್ತಾರೆ. ಇಲ್ಲಕ್ಕಪ್ಪ, ಕೊಟ್ಟಿಲ್ಲ. ಯಾರಿಗೆ ಮಣದಿದ್ದೀರಿ? ಯಾರನ್ನು ತೃಪ್ತಿ ಮಾಡೋದಕ್ಕೆ ಇದನ್ನು ತಡೆ ಹಿಡ್ದಿದ್ದೀರಿ? ಇದನ್ನೆಲ್ಲನೂ ಕೂಡ ನಾವು ಚರ್ಚೆ ಮಾಡಿ ಮುಂದಿನ 20ನೇ ತಾರೀಕು ಒಂದು ಸಭೆಯನ್ನು ಕರೆದಿದ್ದೀವಿ. ನಮ್ಮ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳನ್ನು ಕೂಡ ಅದಕ್ಕೆ ಇನ್ವೈಟ್ ಮಾಡಿದ್ದೀವಿ. ಈ ವಿಷಯದಲ್ಲಿ ನಾವು ಮುಂದಿನ ನಡೆಯನ್ನು ಆ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿ ನಿಮ್ಮೆಲ್ಲರಿಗೂ ತಿಳಿಸ್ತೀವಿ. ಅದನ್ನು ಹೆಚ್ಚಿಗೆ ಪ್ರಚಾರ ಮಾಡಿರಿ. ಇಷ್ಟು ದಿವಸ ನೀವು ನಮಗೆ ಸಹಕಾರನೂ ಕೊಟ್ಟಿದ್ದೀರಿ, ಮುಂದೆನೂ ಇದೇ ರೀತಿಗೆ ಸಹಕಾರ ಸಿಗಲಿ ಅಂತ ಅನ್ನೋದನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.